ಕೊಡ್ರ ಅಂತ ಹೇಳಿದ್ದು.
ವಾಲ್ಮೀಕಿ, ನಾರಾಯಣ ದಾಸ, ಪುನೀತ್ ಇಷ್ಟು ಸ್ಟ್ಯಾಚುವನ್ನ ಮಾಡ್ಸೋಣ ಅಂತ ಹೇಳಿದ್ರು.
ಇವಾಗ ಇವನ್ ಬಂದು ಎಲ್ಲ ಮುಗ್ಸಾಕ್ಯವ್ನೆ, ಎಲ್ಲಿ ಹಿಡಿದು?
ಯಾವಾಗ ಬೇಕೋ ಅಲ್ಲಿಂದ ಇಲ್ಲಿವರೆಗೂ ಮಾಡೋಣ ಅಂತ ಹೇಳಿದ್ರು.
ಇಲ್ಲಿವರೆಗೂ ಮಾಡ್ಸೋಣ ಅಂತ ಹೇಳಿದ್ರು.
ಆ ಲೇಬಲ್ ಆ ಥರ ಕರೆಕ್ಟಾಗಿ ಬಿಟ್ಬಿಟ್ಟಿದ್ರೆ ಸರೋಗಿರೋದು.
ಇದೇ ಜಾಗದಲ್ಲಿ ಕೆಂಪೇಗೌಡರವರ ಒಂದು ಪುತ್ಥಳಿಯನ್ನು ಅನಾವರಣದ ವಿಷಯವಾಗಿ ಕೋಲಾರ ಮೀಸಲು ಕ್ಷೇತ್ರದ ಸಂಸದರು ಆದಂಥ ಮುನ್ಸ್ವಾಮಿ ಅಣ್ಣನವರು ಬಂದು ಇಲ್ಲಿ ಆ ಗಲಾಟೆಗಳಿಗೆ ಆಸ್ಪದ ಕೊಡದೆ ಪುತ್ಥಳಿಯನ್ನು ಅನಾವರಣಗೊಳಿಸಲು ಸಲುವಾಗಿ ಯಾವುದೇ ಒಂದು ಅಹಿತಕರ ಘಟನೆಗಳು ನಡೆಯದಂತೆ ಉಸ್ತುವಾರಿಯನ್ನು ವಹಿಸಿ ಇಲ್ಲಿ ಏನ್ ಮಾಡಿದ್ದಾರೆ, ಅಂಬೇಡ್ಕರ್ ಸ್ಟ್ಯಾಚ್ಯೂನ ಮತ್ತೆ ವಾಲ್ಮೀಕಿ ಪುತ್ಥಳಿಯನ್ನ, ಇನ್ನ ಮಹನೀಯರ ಪುತ್ಥಳಿಯನ್ನು ನಿಮಗೆ ನಾವು ಜಾಗ ಮಾಡ್ಕೊಡ್ತೀವಿ ಅಂತ ಹಿಂದೆ ಐದು ತಿಂಗಳ ಹಿಂದೆ ಭರವಸೆಯನ್ನು ಕೊಟ್ಟದ ಕೊಟ್ಟು ಹೋಗಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಏನು ಸಂಸದರು, ಅವರ ಒಂದು ಅನುಯಾಯಿಗಳು, ಅವರ ಒಂದು ಕಾಂಟ್ರಾಕ್ಟರ್ಗಳು ಬಂದು ಇವತ್ತು ಕಲ್ಯಾಣಿ ಮಾಡೋದಕ್ಕೆ ಹೊರಟಿದ್ದಾರೆ. ಕಲ್ಯಾಣಿ ಜಾಗದಲ್ಲಿ ಇವತ್ತು ಕಲ್ಯಾಣಿ ಮಾಡದ ಆದ್ಮೇಲೆ ಪುತ್ಥಳಿಗಳ ಅನಾವರಣ ಮಾಡೋದಕ್ಕೆ ಜಾಗ ಮೀಸಲಿಡೋಕೆ ಸಾಧ್ಯವಿಲ್ಲ. ಆದ್ರಿಂದ ನಾವು ನಿನ್ನೆ ತಾನೇ ಗೊತ್ತಾಗಿ ನಾವು ತಡೆ ಮಾಡಿದೀವಿ. ಆ ತಡೆ ಮುಖಾಂತರವಾಗಿ ನಾವು ಏನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದು ಪತ್ರಿಕಾ ಮಾಧ್ಯಮಗಳ ಮುಖಾಂತರವಾಗಿ ಎಚ್ಚರಿಕೆಯನ್ನು ಪಡ್ಕೊಂಡು ಏನು ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ ಸಂಸದರು, ಇವತ್ತು ಅವರೇ ಖುದ್ದಾಗಿ ಬಂದು ಇಲ್ಲಿ ನಮಗೆ ಆ ಪುತ್ಥಳಿಗಳ ಅನಾವರಣ, ಉಳಿದಂತ ಪುತ್ಥಳಿಗಳ ಅನಾವರಣ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಇಲ್ಲಿ ಒತ್ತಾಯಿಸ್ತಾ ಇದ್ದೀವಿ. ಅಕಸ್ಮಾತ್ ಅದೇನ ಆಗದೆ ಇದ್ದ ಪಕ್ಷದಲ್ಲಿ ಇಲ್ಲೇ ಬಂದ್ ಕಾರ್ಯಕ್ರಮ ಹಮ್ಮಿಕೊಂತೀವಿ, ಮತ್ತೆ ಕೆಲಸ ಕಾಮಗಾರಿ ನಡೆಸಲು ನಾವು ಬಿಡುವುದಿಲ್ಲ ಎಂತ ಭರವಸೆ ಕೊಡ್ತೀವಿ. ಮತ್ತೆ ಇದೇ ಮೀಸಲು ಕ್ಷೇತ್ರದಂತ ಹೊರಟಂತ ಸಂಸದರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನು ಮೊಟ್ಟ ಮೊದಲ ಬಾರಿಗೆ ಅವರು ಮಾಡಬೇಕಾಗಿತ್ತು. ಯಾಕಂದ್ರೆ ಮೀಸಲು ಕ್ಷೇತ್ರದಿಂದ ಬಂದಂತ ಸಂಸದರು, ಮೀಸಲು ಕ್ಷೇತ್ರದಿಂದ ಇದು ಆಯ್ಕೆ ಆದಂತ ಸಂಸದರು ಇವತ್ತು ಧೋರಣೆಯನ್ನು ಮಾಡಿದ್ದಾರೆ. ಇದು ನಾನು ಕಡಾಖಂಡಿತವಾಗಿ ನಾವೆಲ್ಲರೂ ನಾವು ಖಂಡಿಸ್ತಾ ಇದ್ದೀವಿ. ಅದು ಅದಕ್ಕೋಸ್ಕರಾಗೆ ನಾವು ಏನೇ ಇದ್ರೂ ಕೂಡ ನಮ್ಮ ಪುತ್ಥಳಿಗಳ ಅನಾವರಣ ಆಗೋ ತನಕ ಈ ಕಾಮಗಾರಿಯನ್ನು ಕೆಲಸ ಮಾಡಲು ನಾವು ಬಿಡುವುದಿಲ್ಲ. ಗಲಾಟೆ ಆದ್ರೂ ಚಿಂತೆ ಇಲ್ಲ, ನಾವು ಪ್ರಾಣಗಳು ಹೋದ್ರೂ ಚಿಂತೆ ಇಲ್ಲ. ನಾವು ಇಲ್ಲೇ ಧರಣಿಯನ್ನು ಹಮ್ಮಿಕೊಂತೀವಿ, ಮತ್ತೆ ಗೇಟನ್ನ ಬಂದ್ ಮಾಡ್ತೀವಿ. ಈ ಕಾಮ ಪುತ್ಥಳಿಗಳ ಅನಾವರಣ ಜಾಗ ಆಗಿ ಅವರೇ ಸಂಸದರ ಅನುದಾನದಲ್ಲಿ ಅವು ಕಟ್ಟಿಸ್ಕೊಡ್ಲಿ. ಇವತ್ತು ಏನು ಕೆಂಪೇಗೌಡರ ಪುತ್ಥಳಿಗೆ ಅನಾವರಣಕ್ಕಾಗಿ ಏನು ಮೀಸಲಿಟ್ಟಂತ ಜಾಗ ಏನ್ ಕೊಟ್ಟಿದ್ದಾರೆ, ಅವ್ರಿಗೆ ಸಂಸದರ ಅನುದಾನದಲ್ಲಿ ಏನ್ ಕೊಟ್ಟಿದ ಕಟ್ತಾ ಇದ್ದಾರೆ, ಅದೇ ಕಲ್ಯಾಣಿ ಇದಕ್ಕೆ ಅವರು ಸಹ ಅನುದಾನದಲ್ಲಿ ಏನ್ ಬಿಡುಗಡೆ ಮಾಡಿದ್ದಾರೆ, ಅದೇ ರೀತಿಯಾಗಿ ನಮ್ಮ ಪುತ್ಥಳಿಗಳು ಆ ಪುತ್ಥಳ ಅನಾವರಣ ಮಾಡಿಸೋದಕ್ಕೆ ಅವರ ಅನುದಾನದಲ್ಲಿ ಮಾಡಿಕೊಡ್ಲಿ ಅಂತೇಳಿ ನಾನು ಈ ಮೂಲಕ ಎಚ್ಚರಿಕೆ ಮಾಡ್ತಾ ಇದ್ದೀನಿ.
ಬಾಬಾ.